ಓಕೆ ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ದಿನ ದಿನಕ್ಕೂ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ಳುತ್ತಾನೆ ಇದೆ. ಅದರಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಒಂದ್ ಕಡೆಯಲ್ಲಿ ಒಬ್ರು ಅಮಿತ್ ಶಾ ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆಯಲ್ಲಿ NIA ತನಿಖೆ ಆಗ್ಬೇಕಂತ ಹೇಳ್ತಾ ಇದ್ದಾರೆ. ಜೊತೆಗೆ SIT ಅಧಿಕಾರಿಗಳು ಯಾವ ರೀತಿಯಾಗಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಸದ್ಯ ರಾಜ್ಯದಲ್ಲಿ ಈ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಸದ್ಯ ಮಹತ್ವದ ಬೆಳವಣಿಗೆ ಎನ್ನುವಂತೆ ಧರ್ಮಸ್ಥಳ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಮೊಹಮ್ಮದ್ ಸಮೀರ್ಗೆ ತಡರಾತ್ರಿಯವರೆಗೂ ಕೂಡ ಖಾಕಿ ಡ್ರಿಲ್. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಧರ್ಮಸ್ಥಳ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಇದು. ಮೊಹಮ್ಮದ್ ಸಮೀರ್ಗೆ ತಡರಾತ್ರಿಯ ತನಕನೂ ಕೂಡ ಖಾಕಿ ಡ್ರಿಲ್ ಮಾಡಿದೆ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. NIA ತನಿಖೆಗೆ ಅಮಿತ್ ಶಾಗೆ ಸ್ವಾಮೀಜಿಗಳು ಒಂದ್ ಕಡೆಯಲ್ಲಿ ಒತ್ತಡವನ್ನ ಹಾಕ್ತಾ ಇದ್ದಾರೆ. SIT ಇಂದ ಜಯಂತ್ಗೂ ಕೂಡ ಡ್ರಿಲ್, ಚಿನ್ನಯ್ಯನಿಗೂ ಕೂಡ ಡ್ರಿಲ್, ಇಬ್ರಿಗೂ. ಇನ್ನೊಂದ್ ಕಡೆಯಲ್ಲಿ ಈ ಕಂಪ್ಲೇಂಟ್ ಕೊಟ್ಟಿದ್ನಲ್ಲ ಅನಾಮಿಕಾ ಭೀಮಾ ಅಂತೆಲ್ಲ ಬಂದ್ನಲ್ಲ, ಆಮೇಲೆ ಗೊತ್ತಾಯ್ತಲ್ಲ ಚಿನ್ನಯ್ಯ ಅಂತ. ಈ ಬುರುಡೆ ಚಿನ್ನಯ್ಯ SIT custody ನಾಳೆ ಅಂತ್ಯ ಆಗತ್ತೆ. ನಾಳೆ ಕಸ್ಟಡಿನ ಜೈಲ ಅನ್ನೋದೇ ಈಗ ಬಹಳ ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು. ಸಾಮಾನ್ಯವಾಗಿ ಈಗಾಗಲೇ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ, ತನಿಖೆಯನ್ನ ಆರಂಭಿಸಿದ್ದಾರೆ. ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ದಿನ ದಿನದ ಬೆಳವಣಿಗೆಗಳನ್ನ ನಾವು ನಿಮ್ಮ ಮುಂದೆ ತರ್ತಾ ಇದ್ವಿ. ಈ ಪ್ರಕರಣ ಎಲ್ಲಿವರೆಗೆ ಬಂದು ನಿಂತಿದೆ, ಪ್ರಕರಣ ಏನ್ ಆಗಬಹುದು ಎನ್ನುವಂತ ನಿಟ್ಟಲ್ಲೂ ಕೂಡ ಬಹಳ ಕುತೂಹಲ ಇರುವಂತದ್ದು ಜನರಲ್ಲಿ. ಏನೇನ್ ಆಗ್ತಿದೆ ಅಂತ ಕ್ಯೂರಿಯಾಸಿಟಿಯಿಂದ ಜನ ನೋಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಸಣ್ಣ ಪುಟ್ಟ ಪ್ರಕರಣ ಅಲ್ಲ, ಯಾರೋ ಬರ್ತಾರೆ, ಬುರುಡೆ ಕೈಯಲ್ಲಿ ಹಿಡ್ಕೊಂಡು ಬರ್ತಾರೆ, ಬುರುಡೆ ಹಿಡ್ಕೊಂಡು ಬಂದ್ಕೊಂಡು ಇದು ಯಾರೋ ಮಾಡಿರ್ತಾರೆ, ಪ್ರಭಾವಿ ವ್ಯಕ್ತಿಗಳು ಮಾಡಿರ್ತಾರೆ, ಹಾಗೆ ಹೀಗೆ ಏನೆಲ್ಲ ಬುರುಡೆ ಬಿಟ್ರು ಅಂತ ಜನನು ಈಗ ಮಾತಾಡೋಕ್ ಶುರು ಮಾಡ್ರು. ಜನರಿಗೆ ಒಂದು ಒಳ್ಳೆ ನಂಬಿಕೆ ಇದ್ದಿತ್ತಾಯ್ತು, ಏನೋ ಸತ್ಯ ಸಿಗ್ತಾ ಇತ್ತು, ಏನೋ ಆಗ್ತಾ ಇತ್ತು ಅಂತ. ಆದ್ಮೇಲೆ ಹೋಗ್ತಾ ಹೋಗ್ತಾನೆ ಈ ಪ್ರಕರಣ ಎಲ್ಲ ಒಂದ್ ಕಡೆಯಲ್ಲಿ ಟರ್ನ್ ಪಡ್ಕೊಳ್ಳೋಕ್ ಹೋಗ್ತಾ ಇತ್ತು. ಸೊ ಈಗ ಮಹತ್ವದ ಬೆಳವಣಿಗೆ ಎನ್ನುವಂತೆ ಮೊಹಮ್ಮದ್ ಸಮೀರ್ಗೆ ತಡರಾತ್ರಿವರೆಗೂ ಕೂಡ ಡ್ರಿಲ್ ಮಾಡಿದ್ರು, ಸಾಕಷ್ಟು ತನಿಖೆಗಳನ್ನ ನಡೆಸಿದ್ರು. ಆದ್ರೆ NIA ತನಿಖೆ ಆಗ್ಬೇಕು ಅಂತ ಒಂದ್ ಕಡೆ ಅಮಿತ್ ಶಾ ಅವರಲ್ಲೂ ಕೂಡ ಬೇಡಿಕೆಗಳನ್ನ ಇಡ್ತಾ ಇದ್ರೆ, ಬಿಜೆಪಿ ಅವರು ಆಗ್ರಹ ಮಾಡ್ತಾ ಇದ್ರೆ, ಸ್ವಾಮೀಜಿಗಳು ಕೂಡ ಅಲ್ಲಿ ಹೋಗಿದ್ರು.
ಎಸ್.
ಸೊ ಜೊತೆಗೆ SIT ಇಂದ ಜಯಂತ್ಗೂ ಡ್ರಿಲ್, ಚಿನ್ನಯ್ಯನಿಗೂ ಡ್ರಿಲ್. ಇನ್ನೊಂದ್ ಕಡೆಯಲ್ಲೇ ಮೊಹಮ್ಮದ್ ಸಮೀರ್ ಏನ್ ವಿಡಿಯೋ ಮಾಡಿದ್ರಲ್ಲ, ಅವರ ಮನೆಗೂ ಕೂಡ ಹೋಗಿ ತಲಾಶನ್ನ ನಡೆಸಿದ್ದಾರೆ. ಅಲ್ಲಿ ಇಟ್ಟಿರುವಂತಹ ಕಂಪ್ಯೂಟರ್, CPU ಎಲ್ಲವನ್ನು ಕೂಡ ಅಲ್ಲಿ ತಗೊಂಡೋಗಿದ್ದಾರೆ. ಸುಕೋ ಟೀಮ್ ಬಂದಿದೆ, ಜೊತೆಗೆ FSL ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಜೊತೆಗೆ ಈತ ಏನ್ ವಿಡಿಯೋ ಮಾಡಿದ್ದಾನೆ ಆ ಸಂಬಂಧಪಟ್ಟಂತೆ ಅಲ್ಲಿ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಣಿಗಳೇನು ಮಾಡಿದ್ರು ಅಂತ ಹೇಳಿದ್ದಾರೆ. ಆ ವಿಚಾರಕ್ಕೆ ಅಂದ್ರೆ ದಣಿಗಳು ಏನ್ ಹೇಳ್ತಾರೋ ಅದನ್ನು ಧರ್ಮಸ್ಥಳ ಪೊಲೀಸರು ಕೇಳ್ತಾರೆ. ಯಾವುದೋ ಒಂದು ವರ್ಡ್ ಅನ್ನು ಯೂಸ್ ಮಾಡಿದ್ದಾನೆ, ಆ ವರ್ಡಿಗೆ ಕಂಪ್ಲೇಂಟ್ ದಾಖಲಾಗಿದೆ.
ಹ್ಮ್
ಅಂದ್ರೆ ಸುಮೋಟೋ ಕೇಸ್ ದಾಖಲು ಮಾಡಿಕೊಂಡು ಸಮೀರ್ ಮನೆಗೆ ತಲಾಶ್ ಮಾಡಿದ್ದಾರೆ.
ಹ್ಮ್
ಸಮೀರ್ ಮನೆಗೆ ಬಂದ್ಬಿಟ್ಟು ಧರ್ಮಸ್ಥಳ ಪೊಲೀಸರು ಬಂದಿದ್ದು, SIT ಅಲ್ಲ.
SIT ಅಲ್ಲ, ಧರ್ಮಸ್ಥಳ ಪೊಲೀಸರು ಬಂದು ತನಿಖೆಯನ್ನ ನಡೆಸಿದ್ದಾರೆ.
ಎಸ್, ಇದು ಆ ಅಂಡರಲ್ಲಿ ಬರುತ್ತೆ.
ಸೊ ಬರುತ್ತೆ. ಇನ್ನೊಂದ್ ಕಡೆಯಲ್ಲಿ ಬುರುಡೆ ಚೆನ್ನೈ SIT custody ನಾಳೆ ಅಂತ್ಯ ಆಗತ್ತೆ. ನಾಳೆ ಕಸ್ಟಡಿನ ಅಥವಾ ಜೈಲ ಅನ್ನೋದೇ ಕುತೂಹಲ. ಮೋಸ್ಟ್ ಪ್ರಾಪರ್ಲಿ ಕಸ್ಟಡಿಗೆ ತೆಗೆದುಕೊಳ್ತಾರೆ.
ಮತ್ತೆ ಕಸ್ಟಡಿ ತೆಗೆದುಕೊಳ್ಳುವ ಸಾಧ್ಯತೆ ಇದೆ.
ಯಾಕಂತ ಹೇಳಿದ್ರೆ ಇನ್ನೊಂದಿಷ್ಟು ತನಿಖೆ ಬಾಕಿ ಇರುತ್ತೆ.
ಹೌದು.
ಯಾಕಂತ ಹೇಳಿದ್ರೆ ಡೆಲ್ಲಿಗೆ ಹೋಗ್ಬೇಕಾಗತ್ತೆ, ತಮಿಳ್ನಾಡಿಗೆ ಹೋಗ್ಬೇಕಾಗತ್ತೆ, ಆತ ವಾಸ ಮಾಡಿರುವಂತಹ ಏನು ಮನೆ ಇದೆ ತಮಿಳ್ನಾಡು, ಅಲ್ಲಿಗೂ ಹೋಗ್ಬೇಕಾಗತ್ತೆ. ದೆಹಲಿಗೆ ಬುರುಡೆ ತಕೊಂಡು ಹೋಗಿದ್ರಲ್ಲ ಇವರು ಕಾರ್ನಲ್ಲಿ, ಆ ಬುರುಡೆ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಯಾರನ್ನ ಮೀಟ್ ಮಾಡಿದ್ರು, ಅಲ್ಲಿ ಏನೇನಾಯಿತು, ಅವೆಲ್ಲವನ್ನು ಕೂಡ ಕೂಲಂಕುಷವಾಗಿ ತನಿಖೆಯನ್ನ ನಡೆಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾಳೆ ದಿವಸ SIT ಅಧಿಕಾರಿಗಳು ತನಿಖೆ ನಡೆಸದೇ ಸರಿಯಲ್ಲ, ಮತ್ತೊಂದು ಮಗದೊಂದು ಅಂತ ಇವಾಗಲೇ ಶುರು ಮಾಡಿದ್ರು. ಸ್ಟಾರ್ಟ್ ಒಳ್ಳೆ ಆಯ್ತು, ಆಮೇಲೆ ಹೋಗ್ತಾ ಹೋಗ್ತಾ ಏನೋ ಬದಲಾವಣೆ ಶುರು ಆಯ್ತು. SIT ಅಧಿಕಾರಿಗಳ ಬೇಡ, ನಮಗೆ ಬಿಜೆಪಿ ಅವರು ಹೇಳ್ತಾ ಇರುವಂತದ್ದು NIA ತನಿಖೆನೇ ಬರಲಿ, ಇದರಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಫಂಡಿಂಗ್ ಆಗಿದೆಯಾ, ಏನು ಎತ್ತ, ಎಲ್ಲದ್ರ ಬಗ್ಗೆ ಕೂಲಂಕುಷ ತನಿಖೆ ಆಗ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಒಂದೇ CBI ಮಾಡ್ಲಿ, ಇಲ್ಲಾಂದ್ರೆ NIA ಅಧಿಕಾರಿಗಳು ಮಾಡ್ಲಿ ಅಂತ ಹೇಳ್ಕೊಂಡು ನಿನ್ನೆ ಕೂಡ ಸ್ವಾಮೀಜಿಗಳ ನೇತೃತ್ವದಲ್ಲಿ ಜೊತೆಗೆ ಬಿಜೆಪಿಯ ಸಾಕಷ್ಟು ಜನ ಮುಖಂಡರು ಅಮಿತ್ ಶಾ ಅವರಲ್ಲಿ, ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ರು, ಬೇಡಿಕೆಗಳನ್ನ ಇಟ್ಕೊಂಡಿದ್ರು. ಹಾಗಾದ್ರೆ ಇದಕ್ಕೆಲ್ಲ ಈಗ ಅಮಿತ್ ಶಾ ಅವರು ಒಂದು ನಮಗೆ ಸಿಕ್ಕಿರುವಂತಹ ಮಾಹಿತಿ ಅಂತ ಹೇಳಿದ್ರು, ಅಮಿತ್ ಶಾ ಹೇಳಿರುವಂತದ್ದು. ಸೊ ಈಗ SIT ಅಧಿಕಾರಿಗಳು ಏನ್ ತನಿಖೆ ಮಾಡ್ತಾ ಇದ್ದಾರೆ, ಇದು ರಿಪೋರ್ಟ್ ಬರ್ಲಿ, ಅವ್ರು ರಿಪೋರ್ಟ್ ಸಬ್ಮಿಟ್ ಮಾಡ್ಲಿ, ರಿಪೋರ್ಟ್ ಅಲ್ಲಿ ಏನಿದೆ ಅಂತ ನೋಡ್ಕೊಂಡು ಆಮೇಲೆ NIA ಅಥವಾ CBIನ ನೋಡೋಣ.
ಬಟ್ ಅವ್ರು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರಂತೆ.
ಹೌದು.
ಓಕೆ, ಎಸ್, ಮುಂದೆ ನೋಡುವ. ಯೂಟ್ಯೂಬ್ ಮೂಲಕ ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡಿರೋದು, ಸತ್ಯ ಮುಚ್ಚಿಟ್ಟು ಅಪಪ್ರಚಾರ ಮಾಡಿದಂತ ಆರೋಪ ಕೇಳಿ ಬರ್ತಾ ಇದೆ. ಮೊಹಮ್ಮದ್ ಸಮೀರ್ಗೆ ಬೆಳ್ತಂಗಡಿ ಕಾಕಿ ತಲಾಶ್ ನಡೆಸ್ತಾ ಇದ್ದಾರೆ. ಸರ್ಚ್ ವಾರೆಂಟ್ ನೋಟಿಸ್ ಹಿಡಿದು ಕಾಕಿ ಡ್ರಿಲ್ ಮಾಡ್ತಾ ಇದೆ. ಸಮೀರ್ ಮನೆಯಲ್ಲಿ ನಿನ್ನ ತಡರಾತ್ರಿವರೆಗೂ ಕಾಕಿ ಡ್ರಿಲ್ ಮಾಡಿದೆ. ಬೆಂಗಳೂರಿನ ಬನ್ನೇರುಘಟ್ಟದ ಸಮೀರ್ ಮನೆಯಲ್ಲಿ ಶೋಧ ಕಾರ್ಯ ನಡೆದಿದೆ. ಸತತ 6 ಗಂಟೆಗಳ ಕಾಲ ಬೆಳ್ತಂಗಡಿ ಪೊಲೀಸರಿಂದ drill. Sameer camera, mobile phone seize ಮಾಡಿದೆ ಖಾಕಿ. ಸಮೀರ್ಗೆ ಖಾಕಿ ಶಾಕ್ ಕೊಟ್ಟಿದೆ. ಯೂಟ್ಯೂಬರ್ಗಳು ಈಗ ಶೇಕ್ ಶೇಕ್ ಆಗ್ತಾ ಇದ್ದಾರೆ. ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ರು, ಇವರೆಲ್ಲರೂ ಕೂಡ ಒಂದಷ್ಟು ಈಗ ಭಯ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸತ್ಯ ಮುಚ್ಚಿಟ್ಟು ಅಪಪ್ರಚಾರ ಮಾಡಿದಂತ ಆರೋಪಗಳು, ಬಾಯಿಗೆ ಬಂದಂತ ಹೇಳಿಕೆಯನ್ನು ಕೊಡುವಂತ ಕಥೆಗಳು, ಡಿಸ್ಕ್ಲೈಮರ್ನ 3 ಸೆಕೆಂಡ್ ಹಾಕೊಂಡು ಅದರಲ್ಲಿ ಇದು ಕೇವಲ ಕಾಲ್ಪನಿಕ ಹೋರಾಟಗಾರರ ಮಾತಿನಿಂದ ಜನರ ಚರ್ಚೆಯಲ್ಲಿ ನಾವು ಎತ್ತುಕೊಂಡಂತ ಕಂಟೆಂಟ್ಗಳು ಅಂತ ಹೇಳ್ಬಿಟ್ಟು ಯಾರೋ ಹೇಳಿದ್ದನ್ನ ನಾನಿಲ್ಲಿ ಹೇಳ್ತಾ ಇದ್ದೇನೆ ಅಂತ 3 ಸೆಕೆಂಡ್ ಡಿಸ್ಕ್ಲೈಮರ್ ಹಾಕಿದ್ದನ್ನ ನೀವು ನೋಡದೆ 39 ನಿಮಿಷ, 27 ನಿಮಿಷ, 40 ನಿಮಿಷ ಅನ್ಕೊಂಡು ವಿಡಿಯೋ ನೋಡಿದವ್ರು ನೀವು.
ವಿಡಿಯೋ ನೋಡ್ಬಿಟ್ಟು ಕೊನೆಗೆ ಬ್ಲೈಂಡ್ಲಿ ನಂಬ್ಕೊಂಡು 3 ಸೆಕೆಂಡ್ ಡಿಸ್ಕ್ಲೈಮರ್ ಅನ್ನ ನೋಡದೆ ನೀವೆಲ್ಲ ನಂಬ್ಕೊಂಡ್ಬಿಟ್ರಲ್ಲ ಈ ಬಾಲಕನ ಮೇಲೆ. ಈ ಬಾಲಕ ಇಟ್ಟಿದ್ದು ಎಲ್ಲರಿಗೂ ಬಗಣಿ ಗೂಟ ಅನ್ನೋದು ಗೊತ್ತಾಗ್ಲಿಲ್ಲ. ಈಗ ಮಕ್ಬಲ್ ಟೋಪಿ ಇಟ್ಟುಬಿಟ್ಟಿದ್ದಾರೆ. ಇನ್ನೂ ಕೂಡ ನೀವು ನಂಬ್ತಾ ಇದ್ದೀರಾ, ಈಗಲೂ ಕೂಡ ನಂಬ್ತಾ ಇದ್ದೀರಾ. ಇವನು ಹೇಳಿದರೆ ಸತ್ಯ, ಇವನು ಹೇಳಿದ್ದೇ ಸತ್ಯ, ಸಮೀರ್ ಸತ್ಯ, ಗ್ರೇಟ್ ಬ್ರೋ. ಇವನು ಒಂದು ವಿಡಿಯೋ ನೋಡಿದೆ ನಾನು, ಛತ್ರಿನ ಹಿಂಗ್ ಅನ್ಕೊಂಡು ಹಿಂಗ್ ಅನ್ಕೊಂಡು ಬರ್ತಾನೆ, ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ನ ಹುಟ್ಟಿಸ್ತಾನೆ ಅವನು. ಸುಜಾತ ಭಟ್ಟು ಕೇವಲ ಹೇಳೋದಷ್ಟೇ, ಆದ್ರೆ ಆ ಕಥೆಯನ್ನ ಜನರ ಮನಸ್ಸಲ್ಲಿ ಮನದಟ್ಟು ಮಾಡುವಂಥದ್ದು ಇವನೇ. ಹಂಗ್ ನೋಡಕ್ ಹೋದ್ರೆ ಸುಜಾತ ಭಟ್ಗಿಂತ ಇವನೇ ಮಹಾಪಾಪಿ.
ಚೆನ್ನಾಗಿ ನರೇಟಿವ್ ಮಾಡಿದ್ದಾನೆ.
ಯಾಕಂದ್ರೆ ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ನ ಜನರ ಮನಸ್ಸಲ್ಲಿ ಉಳಿಯೋ ತರ ಮಾಡಿದ್ದೇ ಸಮೀರ. ಒಂದು. ಇನ್ನೊಂದು ಹೇಳ್ತಾನೆ, ನಾನು ಮುಸ್ಲಿಂ ಆಗಿದ್ದಕ್ಕೆ ಈ ರೀತಿ ಮಾಡ್ತಾ ಇದ್ದೀರಿ, ಒಂದು ವೇಳೆ ನಾನು ಹಿಂದೂ ಆಗಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ ಇವನು ಕೇಳ್ತಾನೆ. ಅದಕ್ಕೂ ಉತ್ತರ ಇವನೇ ಹೇಳ್ತಾನೆ, ಇವನೇ ಪ್ರಶ್ನೆ ಕೇಳ್ತಾನೆ, ಇವನೇ ಉತ್ತರ ಹೇಳ್ತಾನೆ. ಪೆಚ್ಚ ಇವನೇನ್ ಹೇಳ್ತಾನೆ ಗೊತ್ತಾ, ನಾನು ಒಂದು ವೇಳೆ ಹಿಂದೂ ಆಗಿದ್ದಿದ್ರೆ ಜಾತಿ ಜಾತಿ ನಡುವೆ ಭೇದ ಭಾವ ತರ್ತಿದ್ರು. ಹ್ಞೂ ಕಣಪ್ಪ, ಆಹಾ ಹಾ ಹಾ, ನೀನು ಸರಿಯಾದ ಬಾಲಕ, ನೀನು ಎಲ್ಲ ವಿಡಿಯೋ ಮಾಡೋದು ಮಾಡ್ಬಿಟ್ಟು ಕತೆ ಸೃಷ್ಟಿಸ್ಬಿಟ್ಟು ಆಮೇಲೆ ಮುಸ್ಲಿಂ ಆಗಿದ್ದಕ್ಕೆ ಹಿಂದೂ ಮುಸ್ಲಿಂ ಅಂದ್ರಂತೆ, ಹಿಂದೂ ಆಗಿದ್ರೆ ಇವನು ಜಾತಿ ಬೇರೆ ಬೇರೆ ಅಂತಿದ್ರಂತೆ. ಅದು ಏನು ಅಂತ ಕತೆ ಕಟ್ತೀರಾ. ಆಮೇಲೆ ನೋಡಿ ನಿಕೇಶ್, ಇವನು ಪೊಲೀಸ್ನವ್ರು ಇವನಿಗೆ ಮೊದಲನೇ ದಿನ ಇವನಿಗೆ ವಿಚಾರಣೆ ಕರೆದಿದ್ರಲ್ಲ, ದೊಡ್ಡ ಸ್ಟೈಲಿಶ್ ಆಗಿ ಬಾಲಿವುಡ್ ಹೀರೋ ಥರ ಹೋದ್ನಲ್ಲ, ಓ ಏನಿಲ್ಲ, ನೋಡಕ್ ಮಾತ್ರ ಕಾನ್ಫಿಡೆನ್ಸ್ ಲೆವೆಲ್ ಹೋಗಿದ್ದು, ಆದ್ರೆ ಬರೀ ಝೀರೋ. ಇವನು ಹೋದ್ಮೇಲೆ ಅಲ್ಲಿ ಒಳಗಡೆ ಕೇಳ್ತಾರಂತೆ ಪೊಲೀಸ್ನವರು, ಇದು ಹೆಂಗೆ ಮಾಡಿದೆ ನೀನು, ಯಾವ ಆಧಾರ ಹಿಡ್ಕೊಂಡು ಮಾಡಿದೆ ಅಂದ್ರೆ, ಜನರು ಹೇಳ್ತಿದ್ರಲ್ಲ, ಜನರು ಚರ್ಚೆ ಮಾಡ್ತಿದ್ರಲ್ಲ, ಹೋರಾಟಗಾರರು ಯಾವುದೋ ಕಾರ್ಯಕ್ರಮದಲ್ಲಿ ಹೋರಾಟ ಮಾಡುವಾಗ ಕೊಟ್ಟಂತ ಹೇಳಿಕೆಗಳು, ಜನರು ಮಾಡುತ್ತಿರುವಂಥ ಕಮೆಂಟ್ಗಳು, ಚರ್ಚೆಗಳು, ಆಮೇಲೆ ಒಂದಷ್ಟು ಆರೋಪಿಗಳು ಕೊಟ್ಟಂತ ಹೇಳಿಕೆಗಳು, ಇವುಗಳನ್ನ ಇಟ್ಕೊಂಡು ನಾನು ವಿಡಿಯೋ ಮಾಡಿದೆ ಅಂತ ಈ ಸಮೀರ ಹೇಳ್ತಾನಂತಲ್ಲ. ಆಮೇಲೆ ಹೇಳ್ತಾನಂತೆ, ಅದೆಂಗಪ್ಪ ಇದು ಸರಿನಾ ತಪ್ಪಲ್ವಾ, ಇದು ನೀನು ಇದಕ್ಕೆ ಅನುಭವಿಸ್ಬೇಕಾಗುತ್ತೆ ಅಂದ್ರೆ ಜನರನ್ನೆಲ್ಲ ಕರೆಸಿ ಅಂತನಂತೆ. ಯಾರೆಲ್ಲ ಕಮೆಂಟ್ ಮಾಡಿದ್ದಾರೆ ಅವ್ರನ್ನೆಲ್ಲ ಕರೆಸಿ, ಯಾರೆಲ್ಲ ಚರ್ಚೆ ಮಾಡಿದ್ದಾರೆ ಅಂದ್ರೆ ಸಮೀರ್ ಇಂಡೈರೆಕ್ಟ್ಲಿ ಇಟ್ಟ ಬಗಣಿ ಗೂಟ ನಿಮ್ಗೆ, ನಿಮ್ಮನ್ನೇ ಕರೆಸಿ, ಜನರನ್ನೇ ಕರೆಸಿ ಕಮೆಂಟ್ ಮಾಡಿ, ನೀವು ಯಾರೆಲ್ಲ ನಂಬಿ ಕಮೆಂಟ್ ಮಾಡಿ.
ಕರ್ಸಿ.